Hello friends, welcome to Girish Infotech YouTube channel. Friends, Gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಕರ್ನಾಟಕ ಸರ್ಕಾರ ಪ್ರತಿ ತಿಂಗಳು ಎರಡೆರಡು ಸಾವಿರ ಎರಡು ಸಾವಿರ ರೂಪಾಯಿಗಳನ್ನು ಪ್ರತಿ ಮನೆಯ ಯಜಮಾನಿ ಅಕೌಂಟಿಗೆ ಡಿ ಬಿ ಟಿ ಟ್ರಾನ್ಸ್ಫರ್ ಮೂಲಕ ತಲುಪಿಸ್ತಾ ಇದ್ದಾರೆ. ಆದರೆ ಇನ್ನೂ ಕೆಲವು ಫಲಾನುಭವಿಗಳಿಗೆ ಈ ಒಂದು ಎರಡು ಸಾವಿರ ರೂಪಾಯಿಗಳು ತಲುಪಿರೋದಿಲ್ಲ. ಸಮಸ್ಯೆ ಏನಂದರೆ ಅವರ ಆಧಾರ್ ಸೀಡಿಂಗು ಪೆಂಡಿಂಗ್ ಇರುತ್ತೆ, ಕೆಲವೊಬ್ಬರದ್ದು ಇ ಕೆ ವೈ ಸಿ ಆಗಿರೋದಿಲ್ಲ, ಇನ್ನು ಕೆಲವರದ್ದು ರೇಷನ್ ಕಾರ್ಡ್ಗಳಲ್ಲಿ ಕೆಲವೊಂದು ತೊಂದರೆಗಳಿಂದ ಅವರ ಡಿ ಬಿ ಟಿ ಹಣ ಇನ್ನೂ ಬಂದಿರೋದಿಲ್ಲ. ಆದರೆ ಇದರ ಮಧ್ಯೆ ಕೆಲವೊಂದು ಸೈಬರ್ಗಳು ಹಾಗೂ ಇಂಟರ್ನೆಟ್ಗಳಲ್ಲಿ ಪಿಂಕ್ ಕಾರ್ಡ್ ಇದ್ದವರಿಗೆ ಮಾತ್ರ ಗೃಹಲಕ್ಷ್ಮಿ ಹಣ ಬರುತ್ತೆ ಅಂತ ಫೇಕ್ ನ್ಯೂಸನ್ನು ಹಬ್ಬಿಸಿದ್ದಾರೆ. ಹೌದು ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಹಣ ಜಮೆಯಾಗಲು ಸ್ವಲ್ಪ ತಡವಾಗಿದ್ದು, ಇದನ್ನೇ ಬಂಡವಾಳ ಮಾಡಿಕೊಂಡಿರುವಂತಹ ಕೆಲವು ಸ್ಥಳೀಯ ಆನ್ಲೈನ್ ಸೆಂಟರ್ನವರು E Y E K Y C ಮಾಡಿಸ್ಬೇಕು, ಇಲ್ಲ ಪಿಂಕ್ ಕಾರ್ಡ್, ಈ ಪಿಂಕ್ ಸ್ಮಾರ್ಟ್ ಕಾರ್ಡ್ ಇದ್ದರೆ ಮಾತ್ರ ಗೃಹಲಕ್ಷ್ಮಿ ಹಣ ಬರುತ್ತೆ ಅಂತ ಒಂದು ಸುಳ್ಳು ವದಂತಿಯನ್ನು ಹರಡಿಸಿದ್ದಾರೆ. ಫಲಾನುಭವಿಗಳನ್ನು ನಂಬಿಸಿ ಅವರಿಂದ ಇಂತಿಷ್ಟು ಹಣವನ್ನು ಪಡೆದುಕೊಂಡು ಈ ಒಂದು ಪಿಂಕ್ ಕಾರ್ಡನ್ನ ಎಡಿಟ್ ಮಾಡಿ ಡೂಪ್ಲಿಕೇಟ್ ಪಿಂಕ್ ಸ್ಮಾರ್ಟ್ ಕಾರ್ಡನ್ನು ಮಾಡಿಕೊಂಡು ವಂಚನೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಇಂಥ ವಂಚ ವಂಚಕರಿಂದ ಜಾಗೃತವಾಗಿರಲು ತಿಳಿಸಿ, ಸರ್ಕಾರ ಇಂತಹ ಯಾವುದೇ ಕಾರ್ಡ್ಗಳಿಗೆ ಅಧಿಕೃತ ಆದೇಶ ನೀಡಿರುವುದಿಲ್ಲ ಎಂದು ಮಕ್ಕಳ ಮತ್ತು ಮಹಿಳಾ ಅಭಿವೃದ್ಧಿ ಯೋಜನಾಧಿಕಾರಿಗಳು ತಿಳಿಸಿದ್ದಾರೆ. ಹೌದು ಫ್ರೆಂಡ್ಸ್, ನಿಮ್ಮ ಈ ಒಂದು ಭಯನ ಬಂಡವಾಳ ಮಾಡಿಕೊಂಡು ಈ ಸೈಬರ್ ಸೆಂಟರ್ನವರು ತುಂಬಾ ವಂಚನೆ ಮಾಡ್ತಿದ್ದಾರೆ. ಅವರಿಂದ ಜಾಗೃತವಾಗಿರಿ. ಯಾಕಂದರೆ ಈ ಪಿಂಕ್ ಕಾರ್ಡ್ ಅನ್ನೋದು ಯಾವುದೇ ಒಂದು ಆದೇಶ ಸರ್ಕಾರ ನೀಡಿರೋದಿಲ್ಲ. ನೀವು ಮಾಡಬೇಕಾಗಿರೋದು ಇಷ್ಟೇ, ಗೃಹಲಕ್ಷ್ಮಿಗೆ ಅಪ್ಲೈ ಮಾಡಿ ಎರಡು ತಿಂಗಳ ಒಳಗಡೆ ನಿಮ್ಮದು ಅಪ್ರೂವಲ್ ಆಗಿಲ್ಲ ಅಂದರೆ ಡೈರೆಕ್ಟು ಮಕ್ಕಳ ಮತ್ತು ಮಹಿಳಾ ಅಭಿವೃದ್ಧಿ ಅಧಿಕಾರಿಗಳು ಯಾರಿರ್ತಾರೆ ನಿಮ್ಮ ಒಂದು ತಾಲೂಕಿನಲ್ಲಿ ಅವ್ರ ಹತ್ರ ಭೇಟಿಯಾಗಿ ನಾವು ಈ ಥರ ಅಪ್ಲೈ ಮಾಡಿದ್ದೀರಿ, ಇನ್ನೂ ನಾವೊಂದು ಯೋಜನೆಯ ಒಂದು ಹಣ ಬಂದಿರೋದಿಲ್ಲ, ಅದನ್ನು ಅಪ್ರೂವಲ್ ಮಾಡಿಕೊಡಿ ಅಂತ ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡಿದ್ರೆ ತಾನಾಗಿ ತಾನಾಗೆ ದುಡ್ಡು ಬರುತ್ತೆ. ಸೊ ಈ ಒಂದು ಪಿಂಕ್ ಕಾರ್ಡ್ ಮೋಸಕ್ಕೆ ನೀವು ಬೀಳದೇ ಇರ್ರಿ. ಇವತ್ತಿನ ಮಾಹಿತಿ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.